ಹಾಯ್ ವಿದ್ಯಾರ್ಥಿಗಳು, ನಿಮಗೆಲ್ಲ ಮತ್ತೆ ನನ್ನ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಮಾಡೋಣ ಅಧ್ಯಾಯ ಹದಿನಾಲ್ಕು ಸಂಭವನೀಯತೆ. ವಿದ್ಯಾರ್ಥಿಗಳೇ, ನಾನು ಆಲ್ರೆಡಿ ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂಗೆ ಏನಪ್ಪ ಅಂದ್ರೆ ನಿಮ್ಗೆ ಆಲ್ರೆಡಿ ಎರಡು ವಿಡಿಯೋಗಳನ್ನ ಮಾಡಿದ್ದೀನಿ. ಆ ಮೊದಲ ಎರಡು ವಿಡಿಯೋಗಳಲ್ಲಿ ನಾನು ಮೊದಲ ಹದಿನೆಂಟು ಪ್ರಶ್ನೆಗಳನ್ನ ಬಿಡಿಸಿದ್ದೀನಿ. ಇವತ್ತು ಇವತ್ತಿನ ಈ ವಿಡಿಯೋದಲ್ಲಿ ನಾನು ಮುಂದಿನ ವಿಡಿಯೋಗಳನ್ನ ಮುಂದಿನ ಲೆಕ್ಕಗಳನ್ನೆಲ್ಲ ಬಿಡಿಸ್ತಾ ಇದ್ದೀನಿ. ವಿದ್ಯಾರ್ಥಿಗಳು, ಇದು ಅತಿ ಸುಲಭವಾದಂಥ ಅಧ್ಯಾಯ. ಇಲ್ಲಿ ಏನಪ್ಪ ಅಂದ್ರೆ ಫಿಕ್ಸ್ ಮೂರರಿಂದ ನಾಲ್ಕು ಅಂಕ ಬಂದೇ ಬರಬೇಕು. ಒಂದು ಒಂದು ಅಂಕದ್ದು, ಇನ್ನೊಂದೇನಪ್ಪ ಎರಡು ಅಥವಾ ಮೂರು ಅಂಕದ ಒಂದು ಪ್ರಶ್ನೆ ಬಂದೇ ಬರ್ತೈತಿ. ಇವಾಗ ಹತ್ತೊಂಬತ್ತನೇ ಪ್ರಶ್ನೆ, ಒಂದು ಮಗುವಿನಲ್ಲಿ ಒಂದು ದಾಳವಿದೆ, ಅದರ ಮುಖಗಳು ಈ ಕೆಳಗಿನಂತೆ ಅಕ್ಷರಗಳನ್ನು ತೋರಿಸುತ್ತಿವೆ. A B C D E A. ಒಂದು ದಾಳವನ್ನು ಒಂದು ಸಲ ಎಸೆದಿದೆ. ಒಂದನೇ ಪ್ರಶ್ನೆ ಎ, ಎರಡನೇ ಪ್ರಶ್ನೆ ಡಿ ಯನ್ನು ಪಡೆಯುವ ಸಂಭವನೀಯತೆ ಎಷ್ಟು? ಓಕೆ ವಿದ್ಯಾರ್ಥಿಗಳು, ಆಲ್ರೆಡಿ ನಿಮ್ಗೆ ಗೊತ್ತೈತಿ. ಫಸ್ಟ್ ಫಸ್ಟ್ ನಾವು ಏನು ಬರ್ಕೋಬೇಕಪ್ಪ ಅಂದ್ರೆ ಯಾವುದೇ ಇದ್ರ ಇದು ತಕ್ಕಂದ ಏನೇ ಪ್ರಶ್ನೆ ಕೇಳಿದ್ರು ಕೂಡ ನಾವು ಬರ್ಕೋಬೇಕಾಗಿ ಫಸ್ಟ್ ಏನಪ್ಪಾ ಅಂದ್ರೆ ಇಲ್ಲಿ ಪ್ರಾಥಮಿಕ ಘಟನೆಗಳು ಎಷ್ಟದಾವು, ಒಟ್ಟು ಪ್ರಾಥಮಿಕ ಘಟನೆಗಳನ್ನು ನಾವು ಬರ್ಕೋಬೇಕು. ಇಲ್ಲಿ ದಾಳದ ಮೇಲೆ ಇರ್ತಕ್ಕಂಥ ಒಟ್ಟು ಮಕ್ಕಳು ಎಷ್ಟಪ್ಪ, ಆರು ಅದಾವು. ಅದು ನಿಮ್ದು ನಮ್ದು ಏನಪ್ಪ ಅಂದ್ರೆ ನಂಬರ್ ಆಫ್ ಎಸ್, ಒಟ್ಟು ಪ್ರಾಥಮಿಕ ಘಟನೆಗಳ ಸಂಖ್ಯೆ ಸಿಕ್ತು. ಇನ್ನು ಎ ಅನ್ನು ಪಡೆಯುವ ಸಂಭವನೀಯತೆ ಎಷ್ಟು ಅಂದಾಗ ಇಲ್ಲಿ ಎ ಬರ್ಬೇಕು, ಇಲ್ಲಿ ಎಷ್ಟು ಎಗಳದಾವ ನಾವು ಚೆಕ್ ಮಾಡ್ಬೇಕು. ಒಂದು, ಮತ್ತು ಇನ್ನೊಂದು ಏನಪ್ಪ ಎರಡು, ಎರಡು ಎ ಅದಾವ. ಹಾಗಾಗಿ ನಂಬರ್ ಆಫ್ ಎ ಅಂತ ನಾವು ಕರಿತೀವಿ. ಎಷ್ಟಪ್ಪ ನಂಬರ್ ಆಫ್ ಎ ಎಷ್ಟು ಸಲ ಐತಿ ಇಲ್ಲಿ? ಎರಡು ಸಲ ಐತಿ. ಹಾಗಾಗಿ ಪ್ರೊಬೆಬಿಲಿಟಿ ಆಫ್ ಎ, ಮೊದಲನೇ ಪ್ರಶ್ನೆ ಪಿ ಆಫ್ ಎ ಏನು ಪಡೆಯುವ ಸಂಭವನೀಯತೆ number of A by number of S. ಅನುಕೂಲಿಸುವ ಘಟನೆಗಳು ಫಲಿತಗಳು ಬಾಗಲೇ ಒಟ್ಟು ಫಲಿತಗಳು. ಅನುಕೂಲಿಸುವ ಫಲಿತಗಳ ಸಂಖ್ಯೆ ಎರಡು, ಒಟ್ಟು ಫಲಿತಗಳ ಸಂಖ್ಯೆ ಆರು. ಎರಡು ಒಂದ್ಲೇ ಎರಡು, ಎರಡು ಮೂರಲೇ ಆರು. ಉತ್ತರ ಬಂದ್ಬಿಡ್ತು ಒಂದು ಅಪಾನ್ ಮೂರು, ಅತಿ ಸುಲಭವಾಗಿ. ಇನ್ನಿದ್ರಾಗ ಎರಡನೇ ಪ್ರಶ್ನೆ ಏನು ಕೇಳಪ್ಪ ಅಂದ್ರೆ ಡಿ ಅನ್ನು ಪಡೆಯುವ ಸಂಭವನೀಯತೆ ಎಷ್ಟು? ವಿದ್ಯಾರ್ಥಿಗಳು ಇದನ್ನು ಕೂಡ ಸೇಮ್ ಆಗಿ ಮಾಡ್ತೀರಿ. Probability of D getting D, so ಅದು number of D by number of S ಅಂತ ಬರ್ಕೊಳ್ಳೋಣ. ಡಿ ಎನ್ ಡಿಗೆ ಅನುಕೂಲಿಸುವ ಘಟನೆ ಇದ್ರಾಗ ಒಂದೇ ಅದಪ್ಪ, ಇದು ಬಂದ್ರೆ ನಮ್ದು ಆನ್ಸರ. ಹಾಗಾಗಿ ಒಂದು. ಇಲ್ಲಿ ನಂಬರ್ ಆಫ್ ಎಸ್ ಒಟ್ಟು ಪ್ರಾಥಮಿಕ ಘಟನೆಗಳು ಇಟ್ಟವಪ್ಪ, ಒಟ್ಟು ಪ್ರಾಥಮಿಕ ಫಲಿತ ಒಟ್ಟು ಫಲಿತಗಳು ಆರು ಅದಾವು. ಹಾಗಾಗಿ ಉತ್ತರ ಒಂದು ಅಪಾನ್ ಆರು. ಇದಿಷ್ಟು ಮಾಡಿದ್ರಪ್ಪ ನಿಮ್ಗೆ ಎರಡು ಅಂಕಗಳು ವಿದ್ಯಾರ್ಥಿಗಳು. ಇವಾಗ ನಾವು ಬಿಡಿಸೋಣ ಇಪ್ಪತ್ತನೇ ಪ್ರಶ್ನೆ. ಇಪ್ಪತ್ತನೇ ಪ್ರಶ್ನೆ ಕೇರ್ಫುಲ್ ಆಗಿ ನೋಡ್ರಿ. ಇಲ್ಲಿ ಸ್ಟಾರ್ ಮಾರ್ಕ್ ಹಾಕ್ಯಾನ. ಸ್ಟಾರ್ ಮಾರ್ಕ್ ಅಂದ್ರೆ ಈ ಪುಸ್ತಕದ ಈ ಅಧ್ಯಾಯದ ಕೊನೆಯಲ್ಲಿ ಬರ್ದ ನೋಡ್ರಿ, ಸ್ಟಾರ್ ಮಾರ್ಕ್ ಇರ್ತಕ್ಕಂಥ ಪ್ರಶ್ನೆಗಳು ಎಕ್ಸಾಮ್ ದೃಷ್ಟಿಕೋನದಿಂದಾಗಿ ಅಲ್ಲ ಅಂತ. ಹಾಗಾಗಿ ನೀವೇನು ಅದನ್ನ ಇದನ್ನಷ್ಟು ಸೀರಿಯಸ್ ಆಗಿ ತಗೋಬೇಡ್ರಿ, ಆದರೂ ಬಿಡ್ಸಾಕ್ ಬರಬೇಕು. ನಮಗೆ ಇಲ್ಲಿ ಏನಪ್ಪಾ ಅಂದ್ರೆ ಚಿತ್ರ ಹದಿನಾಲ್ಕು ಪಾಯಿಂಟ್ ಆರರಲ್ಲಿ ತೋರಿಸಿದಂತೆ ನೀವು ಯಾದೃಚ್ಛಿಕವಾಗಿ ಒಂದು ದಾಳವನ್ನು ಆಯತಾಕಾರದ ಪ್ರದೇಶದಲ್ಲಿ ಬೀಳಿಸಿದ್ದೀರಿ ಎಂದು ಊಹಿಸಿಕೊಳ್ಳಿ. ಇದು ಒಂದು ಮೀಟರ್ ವ್ಯಾಸದ ವೃತ್ತಾಕಾರದೊಳಗೆ ನಿಲ್ಲುವ ಸಂಭವನೀಯತೆ ಎಷ್ಟು?
ಒಂದು ದಾಳವನ್ನು ಏನು ಮಾಡತ್ತೀರಪ್ಪ, ಇಲ್ಲಿ ಉಳಿಸಿರಿ ನೀವು. ಒಂದು ದಾಳವನ್ನು ಆಯತಾಕಾರದ ಪ್ರದೇಶದಾಗ ಬೀಳಿಸಿದ್ದೀರಿ. ಅದ್ರಾಗ ಏನಪ್ಪ ಮತ್ತೊಂದು ಸರ್ಕಲ್ ಅದ. ಈ ಸರ್ಕಲ್ದಾಗೆ ಬೀಳುವ ಸಂಭವನೀಯತೆ ಎಷ್ಟು ಅಂತ ಕೇಳಿದಾಗ ನಾವೇನು ಮಾಡ್ಬೇಕಪ್ಪ ಅಂದ್ರೆ ಸರ್ಕಲ್ನ ವಿಸ್ತೀರ್ಣ ಬಾಗ್ಲೆ ಆಯತದ ವಿಸ್ತೀರ್ಣ ಮಾಡಿದಾಗ ನಮಗೆ ಬೇಕಾದಂಥ ಸಂಭವನೀಯತೆ ಸಿಗ್ತೈತಿ. ಹಾಗಾಗಿ ವಿದ್ಯಾರ್ಥಿಗಳೇ, ಈ ಪ್ರಶ್ನೆಗೆ ನಾವು ಏನು ಮಾಡ್ಬೇಕಪ್ಪ ಅಂದ್ರೆ ಮೊಟ್ಟ ಮೊದಲಾಗಿ ವೃತ್ತದ ವಿಸ್ತೀರ್ಣ ಕಂಡುಹಿಡಬೇಕು. ವೃತ್ತದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ನಮ್ಗೆ ಆಲ್ರೆಡಿ ಗೊತ್ತಪ್ಪ. ವೃತ್ತದ ವಿಸ್ತೀರ್ಣ ವೃತ್ತದ ವಿಸ್ತೀರ್ಣ ಇಸ್ಕೊಂಡು ಏನಪ್ಪ ಅಂದ್ರೆ ಪೈ ಆರ್ ಸ್ಕ್ವೇರ್ ಐತಿ. ಇಲ್ಲಿ ನಮ್ಗೆ ಆರ್ ಕೊಟ್ಟಿಲ್ಲ, ಅವ ವ್ಯಾಸ ಕೊಟ್ಟಾನ. ವ್ಯಾಸ ಅಂದ್ರೆ ಡಿ ಒಂದು ಮೀಟರ್ ಅದ. ಅದ್ರ ತ್ರಿಜ್ಯ ಈ ವ್ಯಾಸದ ಅರ್ಧ ತ್ರಿಜ್ಯ ಇರ್ತೈತಿ. ಇದು ಒಂದಂದ್ರೆ ಒಂದರ ಅರ್ಧ ಒಂದು ಅಪಾನ್ ಎರಡು. ಹಾಗಾಗಿ ಇಲ್ಲಿ ಏನಾಯ್ತು ನೋಡ್ರಿ, ಪೈ ಹಾಗೆ ಇಡ್ರಿ, R one upon two one upon two ಎರಡು ಸಲ ಬರ್ತದೆ, ಯಾಕಂದ್ರೆ ಸ್ಕ್ವೇರ್ ಐತಿ ಇಲ್ಲಿ. ಹಾಗಾಗಿ ಪೈ ಅಪಾನ್ ಒಂದು ಒಂದ್ಲೇ ಒಂದು, ಎರಡು ಎರಡಲೇ ನಾಲ್ಕು, ಪೈ ಅಪಾನ್ ಫೋರ್. ಇದು ಈ ವೃತ್ತದ ವಿಸ್ತೀರ್ಣ ಬಂದ್ಬಿಡ್ತಪ್ಪ. ಇನ್ನು ಅದೇ ಥರ ನೀವೇನು ಮಾಡಬೇಕು, ಇನ್ನು ಆಯತದ ವಿಸ್ತೀರ್ಣ ಕಂಡುಹಿಡಬೇಕು. ಆಯತದ ವಿಸ್ತೀರ್ಣ ಕಂಡುಹಿಡಿಸೋದ್ರೆ ಏನಪ್ಪ, ಆಯತದ ವಿಸ್ತೀರ್ಣ is equal to ಉದ್ದ ಗುಂಡ್ಲೆ ಅಗಲ, ಲೆಂತ್ ಇಂಟು ಬ್ರೆಡ್ತ್ ಅಂತ ಕರಿತೀವಿ. ಇದು ಲೆಂತ್, ಇದು ಬ್ರೆಡ್ತ್. ಎಷ್ಟಪ್ಪ, ಮೂರು ಗುಂಡ್ಲೆ ಎರಡು, ಮೂರೆರಡ್ಲೆ ಆರು ಮೀಟರ್ ಸ್ಕ್ವೇರ್. ಇದು ಎಮ್ ಎಮ್ ಸ್ಕ್ವೇರ್ ಬರೀರಿ. ಇವಾಗ ನಾನು ಹೇಳಿದ್ನಿ ವ್ಯಾ ಏನು ಕೇಳಪ್ಪ, ವ್ಯಾಸ ವೃತ್ತಾಕಾರದೊಳಗೆ ನಿಲ್ಲುವ ಸಂಭವನೀಯತೆ. ಇಲ್ಲಿ ಬರೀನು ಯಾವುದಪ್ಪ ಅಂದ್ರೆ ದಾಳ, ದಾಳವು ವೃತ್ತಾಕಾರದೊಳಗೆ ನಿಲ್ಲುವ ಸಂಭವನೀಯತೆ ಅಂತ ಬರಿತೀರಿ. ಇಲ್ಲಿ ಬಾಗ್ಲಿ ಏನಪ್ಪ ಅಂದ್ರೆ ವೃತ್ತದ ವಿಸ್ತೀರ್ಣ ಪೈ ಅಪಾನ್ ಫೋರ್ ಬಾಗ್ಲಿ ಆಯತದ ವಿಸ್ತೀರ್ಣ ಆರು. ಇದೇನಪ್ಪ ಅಂದ್ರೆ ಇದು ಪೈ ಅಪಾನ್ ಫೋರನ್ನು ಹಾಗೇ ಬರಿತೀವಿ. ಇದೊಂದು ಭಾಗಾಕಾರ ಭಾಗಾಕಾರದಾಗ ಏನಪ್ಪ ಅಂದ್ರೆ ವ್ಯತ್ಕ್ರಮ ಮಾಡಿಬಿಡ್ತೀವಿ, ಒನ್ ಬೈ ಸಿಕ್ಸ್. ಪೈ ಹಾಗೆ ಇಡ್ತೀರಿ, ನಾಲ್ಕಾರ್ಲೆ ಇಪ್ಪತ್ನಾಲ್ಕು. ಇದು ನಮ್ದು ಉತ್ತರ ಪೈ ಅಪಾನ್ ಟ್ವೆಂಟಿ ಫೋರ್. ಇದು ನಿಮ್ಗೆ ಎಕ್ಸಾಮ್ಕಿಲ್ಲ, ಎಕ್ಸಾಮ್ಕಿದ್ರು ಕೂಡ ಇದೇನಪ್ಪ ಎರಡು ಮಾರ್ಕ್ಸ್ ಕೇಳ್ತಕ್ಕಂಥ ಪ್ರಶ್ನೆ. ವಿದ್ಯಾರ್ಥಿಗಳೇ, ಇವಾಗ ಇಪ್ಪತ್ತೊಂದನೇ ಪ್ರಶ್ನೆ ಇಂಪಾರ್ಟೆಂಟ್ ಕ್ವಶನ್ ಪ ನಿಮ್ಗೆ ಎಕ್ಸಾಮ್ ಎಕ್ಸಾಮ್ ದೃಷ್ಟಿಕೋನದಿಂದ. ಒಂದು ಗುಂಪಿನಲ್ಲಿರುವ ಒಂದೂರ ನಲವತ್ನಾಲ್ಕು ಬಾಲ್ ಪೆನ್ಗಳಲ್ಲಿ, ಒಂದು ಗುಂಪಿನಲ್ಲಿ ಎಷ್ಟದಪ್ಪ, ಒಂದೂರ ನಲವತ್ನಾಲ್ಕು ಪೆನ್ ಅದಾವು. ಅಂದ್ರೆ ಇಲ್ಲಿ ಒಂದು ನಿಮ್ಗೆ ಕ್ಲೂ ಸಿಕ್ತಪ್ಪ. ಏನು ಸಿಕ್ಕಂಗಾಯ್ತಪ್ಪ? ನಂಬರ್ ಆಫ್ ಎಸ್, ಒಟ್ಟು ಪ್ರಾ ಪ್ರಾಥಮಿಕ ಒಟ್ಟು ಫಲಿತಗಳು. ಒಂದು ಗುಂಪಿನಲ್ಲಿ ಒಂದೂರ ನಲವತ್ನಾಲ್ಕು ಬಾಲ್ ಪೆನ್ಗಳಲ್ಲಿ ಇಪ್ಪತ್ತು ಪೆನ್ಗಳು ದೋಷಿ ದೋಷಪೂರಿತವಾಗಿವೆ. ಇಪ್ಪತ್ತು ಪೆನ್ಗಳು ಏನಂತಪ್ಪ? ದೋಷಪೂರಿತ, ನೆನಪಿಟ್ಟುಕೋರಿ. ಉಳಿದವು ಉತ್ತಮವಾಗಿವೆ. ಅಂದ್ರ ದೋಷಪೂರಿತ ಎಷ್ಟಪ್ಪ ಇಲ್ಲಿ? ಅದನ್ನು ಬರ್ಕೊಳ್ಳೋಣ, ಹೆಲ್ಪ್ ಆಗ್ತೈತೆ ನಮ್ಗೆ. ದೋಷಪೂರಿತ ಪೆನ್ನುಗಳು ಎಷ್ಟಪ್ಪ? ಇಪ್ಪತ್ತು ಅದಾವ. ಇನ್ನು ಉಳಿದದು ಉತ್ತಮ ಪೆನ್ನುಗಳು, ಉತ್ತಮ ಪೆನ್ನುಗಳು ಎಷ್ಟಪ್ಪ? ಒಂದೂರ ನಲವತ್ನಾಲ್ಕರಾಗ ಇಪ್ಪತ್ತು ಕಳೀರಿ, ಒಂದೂರ ಇಪ್ಪತ್ನಾಲ್ಕು ಉತ್ತಮ ಪೆನ್ನುಗಳದಾವು. ಆ ಇನ್ನ ಮತ್ತು ಉಳಿದವು ಉತ್ತಮವಾಗಿವೆ. ನೂರಿಯು ಪೆನ್ ನೂರಿಯು ಪೆನ್ ಉತ್ತಮವಾಗಿದ್ದರೆ ಖರೀದಿಸುತ್ತಾನೆ, ಆದರೆ ದೋಷಪೂರಿತವಾಗಿರದಿದ್ದರೆ ಖರೀದಿಸುವುದಿಲ್ಲ. ಉತ್ತಮ ಇದ್ರೆ ಅಷ್ಟೇ ಖರೀದಿತಾನವ. ಅಂಗಡಿಯವನು ಯಾದೃಚ್ಛಿಕವಾಗಿ ಒಂದು ಪೆನ್ನನ್ನು ತೆಗೆದುಕೊಂಡು ಆಕೆಗೆ ನೀಡುತ್ತಾನೆ. ಆಕೆಗೆ ನೀಡುತ್ತಾನೆ ಅಂದಾಗ ಇಲ್ಲಿ ನೋಡಪ್ಪ, ಅವಳು ಇದನ್ನು ಖರೀದಿಸುವ ಸಂಭವನೀಯತೆ ಎಷ್ಟು? ಅವಳ ಅವಳು ಇದನ್ನು ಖರೀದಿಸದೆ ಖರೀದಿಸಿದ ಸಂಭವನೀಯತೆ ಎಷ್ಟು? ನೋಡ್ರಪ್ಪ, ಒಂದನೇ ಪ್ರಶ್ನೆಗೆ ಉತ್ತರ ಬಹಳಷ್ಟು ಸುಲಭವಾದ ಖರೀದಿಸುವ ಸಂಭವನೀಯತೆ. ಸಂಭವನೀಯತೆ ನಿಮ್ಗೆ ಆಲ್ರೆಡಿ ಗೊತ್ತದ. ಯಾವಾಗ ಖರೀದಿಸ್ತಾಳಪ್ಪ ಆಕಿ? ಉತ್ತಮ ಇದ್ರೆ ಅಟ್ಟೆ ಖರೀದಿಸ್ತಾಳ, ಇಲ್ಲ ಯಾಕಂದ್ರೆ ಇಲ್ಲ. ಅಂದ್ರೆ ಇವಾಗೇನಪ್ಪ, ನಂಬರ್ ಆಫ್ ಇ ಎತ್ತುಗಳನ್ನ ಖರೀದಿಸೋದು number of E by number of S. ಅಂದ್ರೆ ಒಟ್ಟು ಉತ್ತಮ ಪೆನ್ಗಳು ಎಷ್ಟದಪ್ಪ ಅಂದ್ರೆ ಒಂದೂರ ಇಪ್ಪತ್ನಾಲ್ಕು ಉತ್ತಮ ಅದಾವ, ಒಂದೂರ ಇಪ್ಪತ್ನಾಲ್ಕು. ಒಟ್ಟು ಎಷ್ಟದಪ್ಪ? ಒಂದೂರ ನಲ್ವತ್ನಾಲ್ಕು. ಓಕೆ, ಛೇದ ಛೇದ ಹಾಕ್ರಿ. ನಾಲ್ಕು ಮೂರ್ಲೆ ಹನ್ನೆರಡು, ನಾಲ್ಕು ಒಂದೇ ನಾಲ್ಕು. ಇದು ನಾಲ್ಕು ಮೂರ್ಲೆ ಹನ್ನೆರಡು, ಎರಡು ಉಳಿತು, ಇಪ್ಪತ್ನಾಲ್ಕು ಆಯ್ತು. ನಾಲ್ಕು ಆರ್ಲೆ ಇಪ್ಪತ್ನಾಲ್ಕು, ಎಷ್ಟು ಬತ್ತಪ್ಪ? ಮೂವತ್ತೊಂದು ಅಪಾನ್ ಮೂವತ್ತಾರು. ಅಂದ್ರೆ ನೂರಿಯು ಖರೀದಿಸುವ ಸಂಭವನೀಯತೆ ಎಷ್ಟು? ಮೂವತ್ತೊಂದು ಅಪಾನ್ ಮೂವತ್ತಾರು. ಇನ್ನು ಎರಡನೇ ಪ್ರಶ್ನೆ, ನೂರಿ ಖರೀದಿಸದೇ ಇರುವ ಸಂಭವನೀಯತೆ. ಅಂದ್ರೆ ಉತ್ತಮ ಆಗಿಲ್ಲ ಅಂದ್ರೆ ಖರೀದಿಸಂಗಿಲ್ಲ ಆಕಿ. ಅಂದ್ರೆ ಉತ್ತಮ ಇರ್ಲಾರ್ದ ಪೆನ್ಗಳು ಎಷ್ಟಪ್ಪ? ಇಪ್ಪತ್ತು ಅದಾವ. ಇವಾಗ ಅದನ್ನ ಪಿ ಆಫ್ not E ಅಂತ ಬರ್ಕೊಳ್ಳೋಣ, ಖರೀದಿಸದೇ ಇರುವ ಸಂಭವನೀಯತೆ. ಇಲ್ಲಿ ಇವಾಗ ಏನಪ್ಪ, ಯಾವುದು ದೋಷಪೂರಿತ ಪೆನ್ಗಳ ಸಂಖ್ಯೆ, ನಂಬರ್ ಆಫ್, ಅದಕ್ಕೊಂದು ಏನಾರ ಕೊಡ್ರಿ, E by number of S ಸೂತ್ರ ಅದು ನಮಗೆ. ಅನುಕೂಲಿಸುವ ಘಟನೆಗಳು ಒಟ್ಟು ಫಲಿತಗಳು. ಈ ಎಷ್ಟಪ್ಪ ದೋಷಪೂರಿತ ಪೆನ್ನುಗಳು? ದೋಷಪೂರಿತ ಬಂದ್ರೆ ತೊಗೊಳಂಗಿಲ್ಲ, ದೋಷಪೂರಿತ ಇಪ್ಪತ್ತು, ಒಟ್ಟು ಎಷ್ಟಪ್ಪ? ಒಂದೂರ ನಲ್ವತ್ನಾಲ್ಕು ಅದಾವ.
ನಾಲ್ಕು ಐದಲೇ ಇಪ್ಪತ್ತು, ನಾಲ್ಕು ಮೂರಲೇ ಹನ್ನೆರಡು, ಎರಡು ಉಳಿತು ಇಪ್ಪತ್ನಾಲ್ಕು ಆಯಿತು, ನಾಲ್ಕು ಆರಲೇ ಇಪ್ಪತ್ನಾಲ್ಕು. ಇವಾಗ ಐದು ಅಪಾನ್ ಮೂವತ್ತಾರು. ಅಂದ್ರೆ ಖರೀದಿಸದೇ ಇರುವ ಸಂಭವನೀಯತೆ ಐದು ಅಪಾನ್ ಮೂವತ್ತಾರು, ಖರೀದಿಸುವ ಸಂಭವ ಸಂಭವನೀಯತೆ ಮೂವತ್ತೊಂದು ಅಪಾನ್ ಮೂವತ್ತಾರು. ವಿದ್ಯಾರ್ಥಿಗಳೇ, ಇದು ಎಕ್ಸಾಮ್ ಭಾಳಷ್ಟು ಇಂಪಾರ್ಟೆಂಟ. ಇದು ಎಷ್ಟು ಮಾರ್ಕ್ಸಿಗಪ್ಪ ಅಂದ್ರೆ ಎರಡು ಮಾರ್ಕ್ಸಿಗೆ. ಇನ್ನು ಈ ಥರ ಪ್ರಶ್ನೆಗಳನ್ನು ಭಾಳಷ್ಟು ಏನಪ್ಪ ದಾಳದ ಮೇಲೆ ಇದು ಭಾಳ ಇಂಪಾರ್ಟೆಂಟ, ಕ್ಲಿಯರಾಗಿ ನೋಡ್ಕೊರಿ. ಉದಾಹರಣೆ ಇಪ್ಪತ್ತೆರಡನೇ ಪ್ರಶ್ನೆ, ಉದಾಹರಣೆ ಹದಿಮೂರು ಹಿಂದೆ ನಿಮ್ಗೆ ಆಲ್ರೆಡಿ ಬಂದದ. ಹದಿಮೂರು ಉದಾಹರಣೆ ಐತೆ ನೋಡ್ರಿ. ಒಂದರಂತೆ ಕೆಳಗಿನ ಕೋಷ್ಟಕವನ್ನು ಪೂರ್ಣಗೊಳಿಸಿ. ಇಲ್ಲಿ ನೋಡ್ರಪ್ಪ ಏನು ಕೇಳ್ತಾನವ ವಿದ್ಯಾರ್ಥಿಗಳು, ಇಲ್ಲಿ ಘಟನೆ ಎರಡು ದಾಳಗಳಲ್ಲಿನ ಮೊತ್ತ, ಎರಡು ದಾಳಗಳನ್ನು ಉಳಿಸಿರ ಅಂತಪ್ಪ ಅಂದ್ರ ಒಟ್ಟು ಪ್ರಾಥಮಿಕ ಫಲಿತಗಳು ಎಷ್ಟು ಆತಪ್ಪ ಅಂದ್ರೆ ಇಲ್ಲಿ ಮೂವತ್ತಾರು ಆಗ್ತಾವಪ್ಪ. ನೆನಪಿರ್ಲಿ, ನಂಬರ್ ಆಫ್ ಎಸ್ ಎಸ್ ಎಷ್ಟಾಗ್ತಿಲ್ಲಿ ಒಟ್ಟು ಪ್ರಾಥಮಿಕ ಘಟನೆಗಳು ನಂಬರ್ ಆಫ್ ಎಸ್ ಮೂವತ್ತಾರು ಆಗ್ತೈತಿ. ಇಲ್ಲಿ ಆ ಎರಡು ದಾಳಗಳ ಮೊತ್ತ ಎರಡು ಆಗುವ ಸಂಭವನೀಯತೆ ಎಷ್ಟು ಅಂತ ಕೇಳಿದಾಗ ನೋಡ್ರಿ, ಅದು ಒನ್ ಅಪಾನ್ ತರ್ಟಿ ಸಿಕ್ಸ್ ಅಂತ ಕೇಳ್ತಾರೆ. ಘಟನೆ ಎರಡು ದಾಳಗಳಲ್ಲಿನ ಮೊತ್ತ ಸಂಭವನೀಯತೆ ಮೂರು ಆಗುವ ಸಂಭವನೀಯತೆ ಎಷ್ಟು ಅಂದಾಗ ನೋಡ್ರಿ, ಮೊದಲನೇ ಸಲ ಒಂದು ಬರಬೇಕು, ಎರಡನೇ ಸಲ ಏನು ಬರಬೇಕು ಅಂದ್ರೆ ಎರಡು ಬರಬೇಕು. ಇದು ಒಂದು ಆಪ್ಷನ್. ಇಲ್ಲ ಒಂದನೇದ್ರ ಮೇಲೆ ಎರಡು, ಎರಡನೇದ್ರ ಮೇಲೆ ಒಂದು ಬರಬೇಕು. ಇದನ್ನು ಹೊರತುಪಡಿಸಿ ಬೇರೆ ಯಾವುದೇ ಸಂಖ್ಯೆಗೂ ಏನಪ್ಪ ಅಂದ್ರೆ ಮೊತ್ತ ಮೂರು ಆಗಂಗಿಲ್ಲ. ಹಾಗಾಗಿ ಇಲ್ಲಿ ಅನುಕೂಲಿಸುವ ಘಟನೆಗಳು ಎಷ್ಟಾದಪ್ಪ ಎರಡು ಆಗ್ಬಿಟ್ಟು ನಾವಿಲ್ಲಿ ಏನು ಮಾಡ್ತೀವಪ್ಪ ಟೂ ಬೈ ಥರ್ಟಿ ಸಿಕ್ಸ್. ಇನ್ನು ಮೂವತ್ತ ನಾಲ್ಕು ಆಗುವ ಎಷ್ಟಪ್ಪ ಅಂದ್ರೆ ನೋಡ್ರಿ, ಒಂದಕ್ಕೆ ಯಾವ ಸಂಖ್ಯೆ ಕೂಡಿಸಿದ್ರೆ ನಾಲ್ಕು ಆಗ್ತೈತಿ, ಒಂದು ನಾಲ್ಕು, ಒಂದು ಮೂರು ಕೂಡಿಸಿದ್ರೆ ನಾಲ್ಕು ಆಗ್ತೈತಿ. ನಾವು ನಾಲ್ಕು ಆಗು ಹುಡುಕ್ಬೇಕು, ಒಂದ್ರಾಗ ಮತ್ತೆ ಯಾವ್ದು ಇಲ್ಲ. ಇನ್ನು ಯಾ ಎರಡನೇದಪ್ಪ ಎರಡು ಎರಡು ಕೂಡಿಸ್ರು ಆಗ್ತೈತಿ. ಇನ್ನು ನೆಕ್ಸ್ಟ್ ಒಂದನೇದ್ದು ಮೂರಿದ್ದು ಎರಡನೇದ ಒಂದಿದ್ದಾಗೂ ನಾಲ್ಕು ಆಗ್ತೈತಿ. ಮತ್ತು ಯಾವ್ಯಾವ ಸಂಖ್ಯೆ ಕೂಡ್ಸ್ರೆ ನಾಲ್ಕು ಆಗ್ತೈತಿ ನೋಡ್ರಿ ಮೊತ್ತ, ಮತ್ತು ಬೇರೆ ಯಾವುದೇ ಆಪ್ಷನ್ ಇಲ್ಲ. ಹಾಗಾಗಿ ಇಲ್ಲಿ ಅನುಕೂಲಿಸುವ ಘಟನೆಗಳು ಎಷ್ಟಾದಪ್ಪ ಅಂದ್ರೆ ಒಂದನೇ ದಾಳದ ಮೇಲೆ ಒಂದು, ಎರಡನೇ ದಾಳದ ಮೇಲೆ ಮೂರು, ಹಿಂಗೆ ಬಂದಾಗ ಮೊತ್ತ ನಾಲ್ಕು ಆಗ್ತೈತಿ. ಒಂದನೇ ದಾಳದ ಮೇಲೆ ಎರಡು, ಎರಡನೇ ದಾಳದ ಮೇಲೆ ಎರಡು ಬಂದಾಗೂ ನಾಲ್ಕು ಆಗ್ತೈತಿ. ಒಂದನೇ ದಾಳದ ಮೇಲೆ ಮೂರು, ಎರಡನೇ ದಾಳದ ಮೇಲೆ ಒಂದಾಗೂ ಏನಪ್ಪ ಮೊತ್ತ ನಾಲ್ಕು ಆಗ್ತೈತಿ. ಹಾಗಾಗಿ ಇದು ಎಷ್ಟಾಯ್ತಪ್ಪ ಅಂದ್ರೆ ಅನುಕೂಲಿಸುವ ಘಟನೆ number of E by number of S ಮಾಡಿದಾಗ ಇಲ್ಲಿ ಮೂರು ಅಪಾನ್ ಮೂವತ್ತಾರು. ನಂಬರ್ ಆಫ್ ಎಸ್ ಒಟ್ಟು ಪ್ರಾಥಮಿಕ ಘಟನೆಗಳು ಎಷ್ಟಾತಪ್ಪ ಅಂದ್ರೆ ಇಂಥ ಆಪ್ಷನ್ಸ್ ಮೂವತ್ತಾರು ಆಗ್ತಾವೆ. ಇನ್ನು ಇದೇ ಥರ ಐದಾಗುವ ಸಂಭವನೀಯತೆ ಎಷ್ಟು ಮೊತ್ತ ಎರಡು ತನ ಕೂಡಿಸಿದಾಗ, ಎರಡು ಮುಖಗಳ ಕೂಡಿಸಿದಾಗ ನೋಡ್ರಿ, ಐದು ಯಾವಪ್ಪ ಒಂದನೇ ದಾಳದ ಮೇಲೆ ಒಂದೈತಿ, ಎರಡನೇ ದಾಳ ಇದ್ರಾಗ ಯಾವ ಸಂಖ್ಯೆ ಕೂಡಿಸಿದ್ರೆ ಐದು ಆಗ್ತೈತೆ ನೋಡ್ರಿ, ಅದನ್ನು ಎರಡನೇದ್ರಾಗ ಒಂದು ಕಾಮ ನಾಲ್ಕು ಒಂದನೇದು ಒಂದು, ಎರಡನೇ ನಾಲ್ಕು, ಮತ್ತು ಒಂದನೇದ್ರ ಒಂದ್ರ ಜೊತೆ ಯಾವುದೇ ಕೂಡಿಸಿದ್ರು ಐದು ಆಗಂಗಿಲ್ಲ. ಇನ್ನು ಎರಡರ ಜೊತೆ ತಗೊಳ್ತೀವಿ, ಫಸ್ಟ್ನೇ ದಾಳದ ಮೇಲೆ ಎರಡು, ಎರಡನೇ ದಾಳದ ಮೇಲೆ ಮೂರು, ಎರಡು ಕಾಮ ಮೂರು, ಮತ್ತು ಮೂರು ಕಾಮ ಎರಡು, ಆಮೇಲೆ ನಾಲ್ಕು ಕಾಮ ಒಂದು, ಎಷ್ಟದಪ್ಪ ನಾಲ್ಕು ಅದು. ಹಾಗಾಗಿ ನಾಲ್ಕು ಅಪಾನ್ ಮೂವತ್ತಾರು. ಇವು ಛೇದ ಅಥವಾ ಛೇದ ಹಾಕಿಟ್ರಪ್ಪ. ಈ ಥರ ನೀವು ಉಳ್ಕೋದೆಲ್ಲ ಥರನ ಚೆಕ್ ಮಾಡಿರಿ. ಇನ್ನು ಒಬ್ಬ ವಿದ್ಯಾರ್ಥಿ ಇಲ್ಲಿ ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಮತ್ತು ಹನ್ನೆರಡು ಎಂಬ ಹನ್ನೊಂದು ಸಾಧ್ಯ ಹನ್ನೊಂದು ಸಾಧ್ಯ ಫಲಿತಗಳಿವೆ. ಆದ್ದರಿಂದ ಅವುಗಳಲ್ಲಿ ಪ್ರತಿಯೊಂದರ ಸಂಭವನೀಯತೆಯು ಒಂದು ಅಪಾನ್ ಹನ್ನೊಂದು ಎಂದು ವಾದಿಸುತ್ತಾನೆ. ನೀವು ಈ ವಾದವನ್ನು ಒಪ್ಪುತ್ತೀರಾ? ನಿಮ್ಮ ಉತ್ತರವನ್ನು ಸಮರ್ಥಿಸಿ ಅಂತ ಹೇಳ್ತಾನ. ವಿದ್ಯಾರ್ಥಿಗಳು ಇವಾಗ ನೋಡ್ರಿ, ಅವು ಎಲ್ಲ ಥರದ ಸಂಭವನೀಯತೆ ಎಷ್ಟು ಬರ್ತವೆ? ಒಂದು ಅಪಾನ್ ಹದಿನಾ ಹನ್ನೊಂದು ಬರ್ತೈತಿ ಹೇಳ್ತಾನ. ಇದು ಸಾಧ್ಯ ಇಲ್ಲಪ್ಪ, ಇದು ಬೇರೆ ಬೇರೆ ಅದ. ಯಾಕಂದ್ರೆ ಛೇದ ಹಾಕಿ ನೋಡ್ರಿ ನೀವು ಏನು ಬರ್ತೈತಿ, ಎರಡು ಅಪಾನ ಮೂವತ್ತಾರು ಅಂದಾಗ ಎರಡು ಒಂದ್ಲೇ ಎರಡು ಒಂದ್ಲೇ ಎರಡು ಎರಡು, ಅದು ಒಂದು ಅಪಾನ್ ಹನ್ನೆರಡು ಬತ್ತು ನೋಡ್ರಿ. ನಾವು ಎಲ್ಲ ಥರದ ಒಂದು ಅಪಾನ್ ಹನ್ನೊಂದೇ ಬರ್ತೈತೆ, ಇಲ್ಲ ಬರಂಗಿಲ್ಲ. ಇನ್ನು ಮೂರು ಅಪಾನ್ ಮೂವತ್ತಾರು ಛೇದ ಹಾಕ್ರಿ ನೀವು, ಮೂರು ಒಂದ್ಲೇ ಮೂರು, ಮೂರು ಒಂದ್ಲೇ ಮೂರು ಎರಡ್ಲೆ, ಇದು ಒಂದು ಅಪಾನ್ ಹನ್ನೆರಡು ಬತ್ತು. ಇನ್ನು ನಾಲ್ಕು ಅಪಾನ್ ಮೂವತ್ತಾರನ್ನು ಛೇದ ಹಾಕ್ರಿ ನೀವು, ನಾಲ್ಕು ಒಂದ್ಲೇ ನಾಲ್ಕು, ನಾಲ್ಕು ನಾಲ್ಕು ಒಂಬತ್ತಲೇ ಮೂವತ್ತಾರು, ಇದು ಎಷ್ಟಪ್ಪ ಒಂದು ಅಪಾನ್ ಮೂವತ್ತಾರು, ಇದು ಇದು ತಪ್ಪೈತೆ, ಇದು ನಾ ಎರಡು ಒಂದೇ ಎರಡು, ಇದು ಎರಡು ಹದಿನೆಂಟಲೇ ಮೂವತ್ತಾರು ಆಯ್ತು ನೋಡ್ರಿ. ಇದು ಎಷ್ಟಾಯ್ತಪ್ಪ ಒನ್ ಬೈ ಏಯ್ಟೀನ್ ಆಗ್ತೈತಿ. ಇದು ಒನ್ ಬೈ ಟ್ವೆಲ್ವ್ ಆಯಿತು, ಇದು ಒನ್ ಬೈ ಫೋರ್. ಹಾಗಾಗಿ ಎಲ್ಲ ಏನಪ್ಪ ಎಲ್ಲ ಥರದ್ದು ಉತ್ತರ ಒನ್ ಬೈ ಲೆವೆನ್ ಬರಂಗಿಲ್ಲ. ಹಾಗಾಗಿ ಅವನ ಉತ್ತರ ಏನಪ್ಪ ಅಂದ್ರೆ ತಪ್ಪು. ಓಕೆ ವಿದ್ಯಾರ್ಥಿಗಳು, ಇವಾಗ ನಾವು ಬಿಡಿಸೋಣ ಮುಂದಿನ ಪ್ರಶ್ನೆ, ಇಪ್ಪತ್ತ್ಮೂರನೇ ಪ್ರಶ್ನೆ. ಒಂದು ಆಟದಲ್ಲಿ ಒಂದು ರೂಪಾಯಿಯ ಒಂದು ನಾಣ್ಯವನ್ನು ಮೂರು ಸಲ ಚಿಮ್ಮಿಸಲಾಗುತ್ತದೆ ಮತ್ತು ಪ್ರತಿ ಸಲದ ಫಲಿತವನ್ನು ದಾಖಲಿಸಲಾಗುತ್ತದೆ. ಹನೀಫನು ಪ್ರತಿ ಸಲವೂ ಒಂದೇ ಫಲಿತಾಂಶ ಅಂದರೆ ಮೂರು ಸಿರಗಳು ಅಥವಾ ಮೂರು ಪುಚ್ಚಗಳು ಬಂದರೆ ಆಟದಲ್ಲಿ ಗೆಲ್ಲುತ್ತಾನೆ, ಇಲ್ಲದಿದ್ದರೆ ಸೋಲುತ್ತಾನೆ. ಹನೀಫನು ಆಟದಲ್ಲಿ ಸೋಲುವ ಸಂಭವನೀಯತೆಯನ್ನು ಲೆಕ್ಕಾಚಾರ ಮಾಡಿ. ವಿದ್ಯಾರ್ಥಿಗಳು, ನಾವು ಇಲ್ಲಿ ಏನು ಮಾಡತ್ತೀವಪ್ಪ ಅಂದ್ರೆ ಮೂರು ಕಾಯಿನನ್ನು ಹಾರ್ಸಾಕ್ ಬರ್ತೀವಿ. ಹಾಗಾಗಿ ಇಲ್ಲಿ ನಂಬರ್ ಆಫ್ ಎಸ್ ಎಷ್ಟು ಆಗ್ತೈತಪ್ಪ ಅಂದ್ರೆ ಎಂಟು ಆಗ್ತೈತಿ. ಹಾಗಾದ್ರೆ ಪ್ರಾಥಮಿಕ ಘಟನೆಗಳು ಯಾವ ಅಥವಾ ನೀವು ಬರ್ಕೋಬೇಕು ನೋಡ್ರಿಪ್ಪ. ಒಂದು ಸಲ ನಾವು ನಾಣ್ಯವನ್ನು ಹಾರಿಸಿದಾಗ ಹೆಡ್ ಬರ್ಬೋದು ಅಥವಾ ಏನು ಬರ್ಬೋದು, ಟೇಲ್ ಬರ್ಬೋದು. ಎರಡನೇ ಸಲ ಹಾರಿಸಿದಾಗ ಏನು ಬರ್ಬೋದಪ್ಪ, ಅದು ಕೂಡ ಅಲ್ಲಿ ಕೂಡ ಹೆಡ್ ಟೇಲ ಬರ್ಬೋದು. ಮೂರನೇ ಸಲ ಹಾರಿಸಿದಾಗ ಕೂಡ ಏನು ಬರ್ಬೋದಪ್ಪ, ಹೆಡ್ ಅಥವಾ ಟೇಲ್ ಬರ್ಬೋದು. ಅಂದ್ರೆ ನೋಡ್ರಿ, ಫಸ್ಟ್ನೇ ಸಲ ಹಾರಿಸಿದಾಗ ಹೆಡ್ ಐತೆ ತಿಳ್ಕೊರಿ, ಇದನ್ನ ಹೆಂಗೆ ಬರ್ಕೋಬೇಕು ನೋಡ್ರಿ, ಹೆಡ್ ಬಂದೈತಿ. ಎರಡನೇ ಸಲ ಅದು ಏನಪ್ಪ ಹೆಡ್ ಬಂತಿ, ಮೂರನೇ ಸಲನೂ ಹೆಡ್ ಬಂತೆ. ಆಗ ಒಂದನೇದೇನಪ್ಪ ಆಪ್ಷನ್ ಹೆಡ್ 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 ಈ ಥರ ಬೀಳ್ಬೋದು. ಒಂದನೇ ಥರದ ಹೆಡ್, ಎರಡನೇ ಥರ ಹೆಡ್, ಮೂರನೇ ಥರದ ಹೆಡ್. ಇನ್ನು ನೆಕ್ಸ್ಟ್ ಒಂದನೇ ಥರದ ಹೆಡ್ ಬಿದ್ದು ಎರಡನೇದು ಹೆಡ್ ಆಗಿ ಮೂರನೇದು ಟೇಲ್ ಆಗಿರ್ಬೋದು. ಇದು ಒಂದು ಆಪ್ಷನ್ ಬರ್ಬೋದು. ಮತ್ತು ಇದನ್ನು ಬಿಟ್ರೆ ಒಂದನೇದ್ರದ್ದು ಹೆಡ್ ಆಗಿ ಎರಡನೇದ್ರದ್ದು ಏನಪ್ಪ ಅಂದ್ರೆ ಟೇಲ್ ಆಗಿರ್ತೈತೆ ತಿಳ್ಕೊರಿ. ಮೂರನೇದ್ರ ಮತ್ತೆ ಹೆಡ್ ಆಗಿರ್ಬೋದು. ಹೆಡ್ಡ ಟೇಲ ಹೆಡ್ಡ. ಇನ್ನು ಇನ್ನೊಂದಪ್ಪ, ಒಂದನೇದು ಹೆಡ್ ಆಗಿ ಎರಡನೇದು ಟೇಲ್ ಆಗಿ ಮೂರನೇದು ಟೇಲ್ ಆಗಿರ್ಬೋದು. ಈ ಒಂದು ಆಪ್ಷನ್ ಇರ್ಬೋದು. ಇಲ್ಲ ಅಂದ್ರೆ ಮತ್ತೇನಿರ್ಬೋದಪ್ಪ, ಒಂದನೇದು ಟೇಲ್ ಆಗಿ ಒಂದನೇ ನಾಣ್ಯದು, ಎರಡನೇ ಸ ನಾಣ್ಯದ ಹೆಡ್ ಆಗಿರ್ಬೋದು, ಮೂರನೇ ನಾಣ್ಯದು ಹೆಡ್ ಆಗಿರ್ಬೋದು. ಮತ್ತು ಒಂದನೇ ನಾಣ್ಯದ ಹೆಡ್ ಟೇಲ್ ಆಗಿ ಎರಡನೇ ನಾಣ್ಯದ್ದು ಹೆಡ್ ಆಗಿ, ಒಂದನೇ ನಾಣ್ಯದ್ದು ಟೇಲ್ ಆಗಿ ಎರಡನೇ ನಾಣ್ಯದ್ದು ಹೆಡ್ ಆಗಿ ಮೂರನೇ ನಾಣ್ಯದ ಏನಾಗಿರ್ಬೋದಪ್ಪ ಅಂದ್ರೆ ಟೇಲ್ ಆಗಿರ್ಬೋದು. ಈ ಆಪ್ಷನ್ ಆಗಿರ್ಬೋದು. ಇಲ್ಲ ಯಾಕಂದ್ರೆ ವಿದ್ಯಾರ್ಥಿಗಳೇ, ಒಂದನೇ ನಾಣ್ಯದ್ದು ಹೆಡ್ ಟೇಲ್ ಆಗಿ ಎರಡನೇ ನಾಣ್ಯದ್ದು ಕೂಡ ಟೇಲ್ ಆಗಿರ್ಬೋದು. ಇದು ಮೂರನೇ ನಾಣ್ಯದವಾಗ ಹೆಡ್ ಆಗಿರ್ಬೋದು. ಓಕೆ, ಇಲ್ಲಾಂದ್ರೆ ಇನ್ನೂ ಒಂದು ಏನು ಬರ್ಬೋದಪ್ಪ ಅಂದ್ರೆ ಒಂದನೇ ನಾಣ್ಯದ ಟೇಲ್ ಆಗಿ ಎರಡನೇ ನಾಣ್ಯದ ಟೇಲ್ ಆಗಿ ಮೂರನೇದು ಟೇಲ್ ಆಗಿರ್ಬೋದು. ಮೂರು ಟೇಲ್ ಟೇಲ್. ಇವು ನಮ್ಮ ಅಷ್ಟು ಏನಪ್ಪ ಅಂದ್ರೆ ಪ್ರಾಥಮಿಕ ಘಟನೆಗಳು. ಎಷ್ಟಾತಪ್ಪ? ಒಂದು, ಮೂರು ಹೆಡ್ಡ, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಇವು ನಮ್ಗೆ ಬರ್ತಕ್ಕಂಥ ಒಟ್ಟು ಸಾಧ್ಯತೆಗಳು. ಹೆಡ್ ಹೆಡ್ಡ ಟೇಲ್ ಟೇಲ್ ಎರಡು ಸಲ ಅದು. ಹಾಗಾದ್ರೆ ನಂಬರ್ ಆಫ್ ಎಸ್ ಎಟ್ ಆಯ್ತಪ್ಪ ಅಂದ್ರೆ ಎಂಟು ಆಗಿಬಿಡ್ತು. ನಮ್ಗೆ ಏನು ಕೇಳ್ತ ನಾವು ಯಾವಾಗ ಗೆಲ್ತಾನ ಅಂತ ಹನೀಫ, ಎರಡು ಮೂರು ಸಿರಗಳು ಅಥವಾ ಮೂರು ಪುಚ್ಚಗಳು ಬಂದ್ರೆ ಮಾತ್ರ ಅವೇನಪ್ಪ ಗೆಲ್ತಾನ. ಅಂದ್ರೆ ಗೆಲ್ಲುವ ಸಂಭವನೀಯತೆ ಎಷ್ಟು? ನಂಬರ್ ಆಫ್ ವಿನ್ನಿಂಗ್ ಪಾಸಿಬಿಲಿಟಿ ನಾವು ಈಗಪ್ಪ ಪ್ರೊಬೆಬಿಲಿಟಿ ಆಫ್ ಡಬ್ಲ್ಯೂ ತಗೊಳ್ಳೋಣ, ವಿನ್ನು ವಿನ್ನಿಂಗ್ ನಂಬರ್ ಆಫ್. ಈಗ ಇದಕ್ಕೆ ಅನುಕೂಲಿಸುವ ಘಟನೆ ಏನಪ್ಪ ಅಂದ್ರೆ ಮೂರು ಸಿರ ಬರ್ಬೇಕು ಹೆಡ್, ಇಲ್ಲ ಮೂರು ಪುಚ್ಚಗಳು ಬರಬೇಕು ಅಂತ ಹೆಡ್ ಅದ ನೋಡ್ರಿ. ಮೂರು ಹೆಡ್ ಇದ್ದಿದ್ದು ಒಂದೇ ಅದ, ಮೂರು ಪುಚ್ಚ ಇದ್ದಿದ್ದು ಅದು ಕೂಡ ಒಂದೇ ಅದ. ಹಾಗಾಗಿ ಇಲ್ಲಿ ನಮ್ದೇನಪ್ಪ ಅಂದ್ರೆ number of W by number of S ಅಂದ್ರೆ ಗೆಲ್ಲಕ್ಕೆ ಅನುಕೂಲಿಸುವ ಘಟನೆ ಎಟ್ಟದಪ್ಪ ನಮಗೆ ಎರಡೇ ಅದಾವು. ಮತ್ತು ಒಟ್ಟು ಘಟನೆಗಳು ಎಟ್ಟದಪ್ಪ ಪ್ರಾಥಮಿಕ ಎಂಟು ಅದಾವು. ಎರಡು ಒಂದ್ಲೆ ಎರಡು ನಾಲ್ಕಲೆ ಎಂಟು. ಉತ್ತರ ಬಂದ್ಬಿಡ್ತು ಒಂದು ಅಪಾನ್ ನಾಲ್ಕು. ಇದಿಷ್ಟು ಮಾಡಿರಪ್ಪ ಅಂದ್ರೆ ನಿಮ್ಗೆ ಒಂದು ಅಥವಾ ಎರಡು ಅಂಕ ಸಿಗ್ತಾವೆ.
ಇನ್ನು ವಿದ್ಯಾರ್ಥಿಗಳು ಇಪ್ಪತ್ನಾಲ್ಕನೇ ಪ್ರಶ್ನೆ, ಒಂದು ದಾಳವನ್ನು ಎರಡು ಸಲ ಎಸೆಯಲಾಗಿದೆ. ಒಂದು ದಾಳವನ್ನು ಎಷ್ಟಪ್ಪ? ಎರಡು ಸಲ. ಒಂದು ಸಲ ಎಸೆದಾಗ ಏನೇನು ಬರ್ಬೋದಪ್ಪ ಗೊತ್ತೈತೆ ನಿಮ್ಗೆ ಆಲ್ರೆಡಿ. ಒಂದು, ಎರಡು ಬರ್ಬೋದು, ಮೂರು ಬರ್ಬೋದು, ನಾಲ್ಕು, ಐದು, ಆರು. ಒಂದೇ ಸಲ ಎಸೆದಾಗ ಪ್ರಾಥಮಿಕ ಘಟನೆಗಳು ಆರು ಆಗ್ತವೆ. ಎರಡು ಸಲ ಎಸೆದಾಗ ಅಂದಾಗ ಒಂದನೇ ಸಲ ಒಂದು ಬಂದಿರ್ಬೋದು, ಎರಡನೇ ಸಲ ಎರಡು ಬರ್ಬೋದು, ಒಂದು ಕಾಮ ಎರಡು. ಇಲ್ಲ ಹಂಗೆ ಹೆಂಗಪ್ಪ, ಒಂದನೇ ಸಲ ಒಂದಿದ್ದು ಎರಡನೇ ಸಲನೂ ಎರಡು ಇರ್ಬೋದು. ಇದು ಒಂದು ಕಾಮ ಒಂದು ಆಗಿರ್ಬೋದು, ಇದು ಒಂದು ಕಾಮ ಎರಡು ಆಗಿರ್ಬೋದು. ಒಂದನೇ ಸಲ ಒಂದಿದ್ದು ಎರಡನೇದ್ರ ಮೇಲಿಂದ ಎರಡನೇ ಸಲ ಎಸೆದಾಗ ಮೂರು ಬಂದಿರ್ಬೋದು. ಒಂದನೇ ಸಲ ಒಂದು ಬಂದು ಎರಡನೇ ಸಲ ನಾಲ್ಕು ಬಂದಿರ್ಬೋದು. ಇದು ಇರ್ಬೋದು. ಇಲ್ಲ ಮತ್ತೊಂದು ಏನಿರ್ಬೋದಪ್ಪ, ಒಂದನೇ ಸಲ ಒಂದೇ ಇದ್ದು ಎರಡನೇ ಸಲ ಐದು ಇರ್ಬೋದು. ಒಂದನೇ ಸಲ ಒಂದಿದ್ದು ಎರಡನೇ ಸಲ ಆರು ಇರ್ಬೋದು. ಇದು ಎಕ್ಸಾಕ್ಟಾಗಿ ಯಾವ್ದು ಬರ್ತೈತೆ ಹೇಳಕ್ ಬರಂಗಿಲ್ಲ ನಾವು. ಈ ಸಾಧ್ಯತೆಗಳದಪ್ಪ ಇದು ಬರ್ಬೋದು ಅಂತ. ಒಂದನೇ ಸಲ ಒಂದಿದ್ದು ಎರಡನೇ ಸಲನೂ ಒಂದೇ ಬರ್ಬೋದು, ಎರಡನೇ ಸಲ ಎಸೆದಾಗು. ಈ ಸಲ ಈ ರೀತಿ ಇರದೆ ಈ ರೀತಿ ಇರ್ಬೋದು. ಇಲ್ಲ ಇವು ಬಿಟ್ಟು ಈ ಥರನೂ ಇರ್ಬೋದು ಅಲ್ಪ. ಮೊದಲನೇ ಸಲ ಒಂದೇ ಯಾಕ ಎರಡು ಬಂದು ಎರಡನೇ ಸಲ ಎಸೆದಾಗೆ ಒಂದಿರ್ಬೋದು. ಹಾಗಾಗಿ ಎರಡರಿಂದ ಎಷ್ಟಪ್ಪ ಅಂದ್ರೆ ಆರು. ಮತ್ತು ಇವೇನಾತಪ್ಪ ಈ ಥರ ಬರ್ಕೋತ ಹೋದಾಗ ಎಷ್ಟಾತ ನೋಡ್ರಿ, ಎರಡು ಕಾಮ ಎರಡು, ಎರಡು ಕಾಮ ಮೂರು, ಎರಡು ಕಾಮ ನಾಲ್ಕು, ಎರಡು ಕಾಮ ಐದು, ಎರಡು ಕಾಮ ಆರು, ಇವು ಆರು ಆತವ. ಇನ್ನು ಮತ್ತು ಒಂದನೇ ಸಲ ಮೂರು, ಮೂರು ಕಾಮ ಒಂದು, ಮೂರು ಕಾಮ ಎರಡು, ಇವು ಎಷ್ಟಾತಪ್ಪ ಮತ್ತು ಈ ರೀತಿ ಆರು ಆತವ. ಮತ್ತು ನಾಲ್ಕರಿಂದ ತೊಗೊಂಡೆ ಅಂದ್ರೆ ನಾಲ್ಕು ಕಾಮ ಒಂದು, ನಾಲ್ಕು ಕಾಮ ಎರಡು, ಇವು ಎಷ್ಟಾತಪ್ಪ ಈ ರೀತಿಯೂ ಕೂಡ ಆರು ಆಗ್ತಾವೆ. ಮೊದಲನೇ ಸಲ ಐದು ಬಿದ್ದು ಎರಡನೇ ಸಲ ಒಂದು, ಮತ್ತು ಇಲ್ಲಿ ಐದು ಕಾಮ ಎರಡು, ಇದೇ ಥರ ನಾನು ಆರರ ತನಕ ಬರ್ಕೊಂಡ್ರೆ ಇವು ಮತ್ತೆ ಆರು ಆಗ್ತಾವೆ. ಮತ್ತು ಮೊದಲನೇ ಸಲನೇ ಆರು ಬಿದ್ದು ಎರಡನೇ ಸಲ ಒಂದಿರ್ಬೋದು, ಮೊದಲನೇ ಸಲ ಆರು ಇದ್ದು ಎರಡನೇ ಸಲ ಎರಡು ಇರ್ಬೋದು. ಇವು ಕೂಡ ಎಷ್ಟಾತಪ್ಪ ಮತ್ತೆ ಆರು ಆಗ್ತಾವೆ. ಅಂದ್ರೆ ಒಟ್ಟು ಪ್ರಾಥಮಿಕ ಘಟನೆಗಳು ಎಷ್ಟಾತಪ್ಪ ಅಂದ್ರೆ ಮೂವತ್ತಾರು ಆಗ್ತಾವು. ಇದು ನಾವು ನಂಬರ್ ಆಫ್ ಎಸ್ ಅಂತ ಕರಿತೀವಿ. ನಂಬರ್ ಆಫ್ ಎಸ್ ಮೂವತ್ತಾರು. ಒಟ್ಟು ಪ್ರಾಥಮಿಕ ಘಟನೆಗಳು ನಾನು ಎಲ್ಲ ಬರ್ದಿಲ್ಲ, ಇಲ್ಲಿ ಒಂದು ಸ್ವಲ್ಪ ಡ್ಯಾಶ್ ಡ್ಯಾಶ್ ಹಾಕಿನಿ, ಅವು ನಿಮ್ಗೆ ಗೊತ್ತಿರಬೇಕು. ಎರಡು ಸಲ ಐದು ಮೇಲೆ ಬರದಿರುವ ಸಂಭವನೀಯತೆ ನೋಡ್ರಿ, ಎರಡು ಸಲ ಐದು ಬರದಿರುವ ನೋಡ್ರಿ, ಬರುವ ಸಂಭವನೀಯತೆ ಅಲ್ಲ ಐದು ಅಂದ್ರ ಎರಡು ಸಲ ನೆನಪ ಅಂತ ಘಟನೆ ಎಷ್ಟಪ್ಪ, ಎರಡು ಸಲ ಐದು ಬರೋ ಸಂಭವನೀಯತೆ ಎಷ್ಟಪ್ಪ, ಒಂದನೇ ಸಲನು ಐದು, ಎರಡನೇ ಸಲನು ಐದು. ಇಂಥ ಘಟನೆ ಒಟ್ಟು ಎಟ್ಟದವಪ್ಪ ಇದ್ರಾಗ ಹುಡುಕಿದ್ರೆ ಒಂದೇ ಸಿಗ್ತೈತಿ. ಹಾಗಾಗಿ ನಾವೇನು ಹೇಳ್ತೀವಪ್ಪ ಅಂದ್ರೆ ಇಲ್ಲಿ ಒಂದನೇ ಪ್ರಶ್ನೆ ಉತ್ತರ ಬರೀನು, P of probability of not five comma five.
Five comma five. ಈ ಬರದೇ ಇರುವ, ಈ ಥರ ಬರದೇ ಇರುವ ಸಂಭವನೀಯತೆ ಎಷ್ಟು ಅಂದಾಗ ಇಲ್ಲಿ ಎಷ್ಟಪ್ಪ ಅಂಥದ್ದು ಬರದೇ ಇರೋದು ಇದು ಒಂದೇ ಅದು. ಒಟ್ಟು ಮೂವತ್ತಾರಾಗ ಇಂಥದ್ದು ಎಷ್ಟಪ್ಪ ಒಂದೇ ಐತಿ, ಒಂದು ಸಲ ಅಟ್ಟೇ ಬರಕ್ಕೆ ಸಾಧ್ಯ ಅದ. ಅಂದ್ರೆ ಅದರ ಅರ್ಥ ಏನು, ಮೂವತ್ತೈದು ಸಲ ಬರಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಮೂವತ್ತೈದು ಅಪಾನ್ ಮೂವತ್ತಾರು. ಇನ್ನು ಎರಡನೇ ಪ್ರಶ್ನೆ, ಕನಿಷ್ಠ ಒಂದು ಸಲ ಐದು ಮೇಲೆ ಬರುವ ಸಂಭವನೀಯತೆ. ನೋಡ್ರಪ್ಪ, ಕನಿಷ್ಠ ಒಂದು ಸಲ ನೋಡ್ರಿ, ಇದು ಒಂದನೇ ಸಲ, ಇದು ಎರಡನೇ ಸಲ ಅದ. ಕನಿಷ್ಠ ಒಂದು ಸಲ ರೀ ಅಟ್ಲೀಸ್ಟ್ ಒಂದ್ರಾಗರೆ ಐದು ಬರೋ ಸಂಭವನೀಯತೆ ಎಷ್ಟು ಅಂದಾಗ ನೋಡ್ರಪ್ಪ ಎಷ್ಟದ ಅಂತಾವು. ಇಲ್ಲಿ ಒಂದು ಆಯ್ತಪ್ಪ, ಐದು ಐತಿ ಇಲ್ಲಿ ಒಂದು, ಇಲ್ಲಿ ಇದ್ರಾಗ ಒಂದು ಐದು ಬರ್ತೈತಿ ಎರಡು, ಇದ್ರಾಗ ಒಂದು ಐದು ಬರ್ತೈತಿ ಮೂರು, ಇದ್ರಾಗೂ ಒಂದು ಐದು ಬರ್ತೈತಿ ನಾಲ್ಕು, ಇಲ್ಲಿ ಐದು ಎರಡು ಸಲ ಆಯ್ತು ನೋಡಪ್ಪ. ಇಲ್ಲಿ ಇದೆಷ್ಟು ಒಂದು ಎರಡು ಮೂರು, ಇಲ್ಲಿ ನಾಲ್ಕು, ಇಲ್ಲಿ ಆರು ಸಲ ಐತಿ, ನಾಲ್ಕು ಆರು ಹತ್ತು ಹನ್ನೊಂದು. ವಿದ್ಯಾರ್ಥಿಗಳು ಇವಾಗ ಐದು ಮೇಲೆ ಬರೋ ಸಂಭವನೀಯತೆ P of five getting five ಅಂದ್ರೆ ಎಷ್ಟಪ್ಪ ಹನ್ನೊಂದು ಸಲ ಬರ್ಬೋದು ಮ್ಯಾಲ. ಒಟ್ಟು ಅನುಕೂಲಿಸುವ ಘಟನೆ ಎಷ್ಟಪ್ಪ ಮೂವತ್ತಾರು ಅದಾವ. ಇದಾಯ್ತು ವಿದ್ಯಾರ್ಥಿಗಳೇ. ಈ ಥರ ಪ್ರಶ್ನೆ ನಿಮಗೆ ಒಬ್ಬ ಎರಡು ಅಂಕ ಕೇಳ್ತಾನಪ್ಪ, ಸುಲಭವಾಗಿತ್ತು ವಿದ್ಯಾರ್ಥಿಗಳೇ. ಇನ್ನು ಈ ಅಧ್ಯಾಯದ ಕೊನೆಯ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವ ವಾದಗಳು ಸರಿಯಾಗಿವೆ ಮತ್ತು ಯಾವುವು ತಪ್ಪವಾಗಿವೆ? ನಿಮ್ಮ ಉತ್ತರಕ್ಕೆ ಕಾರಣಗಳನ್ನು ನೀಡಿರಿ. ಎರಡು ನಾಣ್ಯಗಳನ್ನು ಏಕಕಾಲದಲ್ಲಿ ಚಿಮ್ಮಿಸಿದಾಗ ಮೂರು ಸಾಧ್ಯ ಫಲಿತಗಳು ಇರುತ್ತವೆ. ಎರಡು ಶಿರಗಳು, ಎರಡು ಪುಚ್ಛಗಳು ಅಥವಾ ಪ್ರತಿಯೊಂದರಲ್ಲಿ ಒಂದೊಂದರಂತೆ. ಆದ್ದರಿಂದ ಈ ಪ್ರತಿಯೊಂದು ಫಲಿತಗಳ ಸಂಭವನೀಯತೆಯು ಒಂದು ಅಪಾನ್ ಮೂರು. ನೋಡ್ರಪ್ಪ, ಇವಾಗ ಇಲ್ಲಿ ಏನು ಕೇಳೋಣವ ವಿದ್ಯಾರ್ಥಿಗಳು, ಎರಡು ನಾಣ್ಯಗಳನ್ನು ಏಕಕಾಲದಲ್ಲಿ ಚಿಮ್ಮಿಸಿದಾಗ ಇಲ್ಲಿ ಒಟ್ಟು ಬರ್ತಕ್ಕಂಥ ಪ್ರಾಥಮಿಕ ಘಟನೆಗಳು ಎಷ್ಟಾಗ್ತಾವಪ್ಪ ಅಂದ್ರೆ ನಾಲ್ಕು ಆಗ್ತಾವು. ಯಾವಪ್ಪ? ಫಸ್ಟ್ನೇದು ಹೆಡ್, ಎರಡನೇ ಟೇಲ್ ಆಗಿರ್ಬೋದು. ಫಸ್ಟ್ನೇದು ಹೆಡ್, ಎರಡನೇ, ಫಸ್ಟ್ನೇದು ಟೇಲ, ಎರಡನೇದು ಏನಪ್ಪ ಅಂದ್ರೆ ಹೆಡ್ ಇರ್ಬೋದು. ಫಸ್ಟ್ನೇದು ಏನಪ್ಪ ಅಂದ್ರೆ ಹೆಡ್ ಇದ್ದು, ಎರಡನೇದು ಕೂಡ ಹೆಡ್ ಇರ್ಬೋದು, ಈ ಥರ ಬರ್ಬೋದು. ಇಲ್ಲ ಫಸ್ಟ್ನೇದು ಟೇಲ್ ಇದ್ದು ಎರಡನೇದು ಹೆಡ್ ಇರ್ಬೋದು, ಇಲ್ಲ ಫಸ್ಟ್ನೇದು ಟೇಲ ಎರಡನೇದು ಟೇಲ್ ಆಗಿರ್ಬೋದು. ಅಂದ್ರೆ ಒಟ್ಟು ಪ್ರಾಥಮಿಕ ಘಟನೆಗಳು ಎಷ್ಟಾಗ್ತಪ್ಪ ಅಂದ್ರೆ ಇಲ್ಲಿ ನಾಲ್ಕು ಆಗ್ತಾವು. ಅವೇನ ಒಟ್ಟು ಪ್ರಾಥಮಿಕ ಘಟನೆಗಳು ಮೂರು ಆಗ್ತತನ. ಹಾಗಾಗಿ ಇದೇನಪ್ಪ ಅಂದ್ರೆ ತಪ್ಪಾಗ್ಬಿಡ್ತದೆ. ಎರಡು ನಾಣ್ಯಗಳನ್ನು ಏಕಕಾಲದಲ್ಲಿ ಚಿಮ್ಮಿಸಿದಾಗ ಮೂರು ಸಾಧ್ಯ ಫಲಿತಗಳು ಇರುತ್ತವೆ, ಅದು ಇಲ್ಲೇ ತಪ್ಪಾಗ್ಬಿಡ್ತಾವ.
ನಾಲ್ಕು ಫಲಿತಗಳು. ಎರಡು ಶಿರಗಳು, ಎರಡು ಪುಚ್ಚಗಳು ಅಥವಾ ಪ್ರತಿಯೊಂದರಲ್ಲಿ ಒಂದ ಒಂದೊಂದು ಒಂದರಂತೆ, ಆದ್ದರಿಂದ ಈ ಪ್ರತಿಯೊಂದು ಫಲಿತಗಳ ಸಂಭವನೀಯತೆ ಒಂದು ಅಪಾನ್ ಮೂರು. ತಪ್ಪ. ಎರಡು ಸಿರಗಳು ಇರುವಂಥ ಎಷ್ಟದಪ್ಪ ಇಲ್ಲಿ? ಎರಡು ಸಿರ ಇರ್ತವೆ ನೋಡ್ರಿ, ಎರಡು ಹೆಡ್ ಟೇಲ್ ಇರುತ್ತೆ, ಒಂದು ಎರಡು ಒಂದೇ ಅದಪ್ಪ ಆಪ್ಷನ್, ಹಾಗಾಗಿ ಅದು ಒಂದು ಅಪಾನ್ ಮೂರು. ಎರಡು ಪುಚ್ಚಗಳು ಇರು ಅದು ಎಷ್ಟಪ್ಪ ಅಂದ್ರೆ ಅದು ಆಪ್ಷನ್ ಒಂದೇ ಅದು. ಎರಡು ಪುಚ್ಚಗಳು ಪ್ರತಿಯೊಂದರಲ್ಲಿ ಒಂದರಂತೆ, ಆದ್ದರಿಂದ ಪ್ರತಿಯೊಂದು ಫಲಿತಗಳ ಸಂಭವನೀಯತೆಯು ಒಂದು ಅಪಾನ್ ಮೂರು. ಹಾಗಾಗಿ ಇದು ಕೂಡ ಏನಾಗ್ತದಪ್ಪ ಅಂದ್ರೆ ಇದು ಒಂದು ಅಪಾನ್ ಮೂರು ಆಗ್ಬಿಡ್ತು. ವಿದ್ಯಾರ್ಥಿಗಳು ಇವಾಗ ನೋಡ್ರಿ, ಇಲ್ಲಿ ಎರಡು ಸಿರ ಇದ್ದಿದ್ದು ಎಷ್ಟಪ್ಪ ಅಂದ್ರೆ ಹೆಡ್ ಹೆಡ್ ಇದ್ದು ಇದು ಒನ್ ಅಪಾನ್ ಫೋರ್ ಬರೀರಿ. ಮತ್ತು ಇದಾಯ್ತು. ಎರಡು ಪುಚ್ಚಗಳು, ಎರಡು ಪುಚ್ಚ ಇದ್ದಿದ್ದು ಅಂದ್ರೆ ಟೇಲ್ ಟೇಲ, ಅದು ಒಂದೇ ಆಪ್ಷನ್ ಅದ. ಅದ್ರ ಸಂಭವನೀಯತೆ ಏನಪ್ಪ ಅಂದ್ರೆ ಒನ್ ಅಪಾನ್ ಫೋರ್. ಪ್ರತಿಯೊಂದರಲ್ಲಿ ಒಂದರಂತೆ, ಆದ್ದರಿಂದ ಈ ಪ್ರತಿಯೊಂದು ಫಲಿತಗಳ ಸಂಭವನೀಯತೆಯು ಒಂದು ಅಪಾನ್ ಮೂರು ಅಂತ ಕರಿತಾನವ. ಪ್ರತಿಯೊಂದು ಒಂದರ ನಂತರ ನೋಡ್ರಿ, ಒಂದು ಒಂದು ಹೆಡ್ ಒಂದು ಟೇಲ್ ಇರ್ತಕ್ಕಂಥ ಸಂಭವನೀಯತೆ ಆಪ್ಷನ್ ಇಟ್ಟದಪ್ಪ ಅಂದ್ರೆ ಒಂದು ಹೆಡ್ ಟೇಲ, ಇಲ್ಲಿ ಒಂದು ಹೆಡ್ ಟೇಲ ಅಂಥವು ಎಷ್ಟು ಅದಪ್ಪ ಅಂದ್ರೆ ಎರಡು ಅದಾವ. ಹಾಗಾಗಿ ಇದೇನು ಮಾಡ್ತೀವಿ, ಟೂ ಅಪಾನ್ ಫೋರ್ ಬರುತ್ತೆ. ಟೂ ಒನ್ ಎರಡು ಒಂದೇ ಎರಡು, ಎರಡು ಎರಡೇ ನಾಲ್ಕು, ಇದು ಒಂದು ಅಪಾನ್ ಎರಡು. ಹಾಗಾಗಿ ಇದೇನಪ್ಪ ಅಂದ್ರೆ ನಮ್ದು ತಪ್ಪು ಅಂತ ಹೇಳ್ತೀವಿ ನಾವು. ಇನ್ನು ಎರಡನೇದು, ಒಂದು ದಾಳವನ್ನು ಎಸೆದಾಗ ಎರಡು ಸಾಧ್ಯ ಫಲಿತಗಳು ಇರುತ್ತವೆ. ಎರಡು ಸಾಧ್ಯ ಫಲಿತಗಳು ಇರ್ತವೆ ಅಂತ ಹೇಳ್ತಾನವ. ಅವು ಯಾವಪ್ಪ? ಒಂದು ಬೆಸ ಮತ್ತು ಒಂದು ಸಮ. ಹೌದು ವಿದ್ಯಾರ್ಥಿ, ಯಾಕೋ ಒಂದು ದಾಳವನ್ನು ಎಸೆದಾಗ ಯಾವ ಬರ್ತಾವಪ್ಪ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಇವು ನಮ್ಮ ಒಟ್ಟು ಫಲಿತಗಳಿರ್ತಾವ. ನಂಬರ್ ಆಫ್ ಎಸ್ ಏಟ್ ಆಯ್ತಪ್ಪ ಅಂದ್ರೆ ಆರು ಅದಾವ. ಅವೇಂತಪ್ಪ ಅಂದ್ರೆ ಇದು ಕರೆಕ್ಟ್, ಅವನ ವಾದ ಕರೆಕ್ಟ್. ಒಂದು ದಾಳವನ್ನು ಎಸೆದಾಗ ಎರಡು ಸಾಧ್ಯ ಫಲಿತಗಳು ಇರುತ್ತವೆ, ಕರೆಕ್ಟ್. ಎರಡು ಫಲಿತಗಳು ಯಾವುವು? ಒಂದು ಬೆಸ, ಒಂದು ಸಮ. ನೋಡ್ರಿ, ಒಂದು ಮೂರು ಐದು ಬೆಸ, ಎರಡು ನಾಲ್ಕು ಆರು ಸಮ, ಇವೇ ಬರಬೇಕು. ದಾಳವನ್ನು ಎಸೆದಾಗ ಸಮಸಂಖ್ಯೆ ಬರಬೇಕು, ಇಲ್ಲ ಬೆಸಂಖ್ಯೆ ಬರಬೇಕು. ಒಂದು ಸಮಸಂಖ್ಯೆ, ಆದ್ದರಿಂದ ಒಂದು ಬೆಸಂಖ್ಯೆ ಪಡೆಯುವ ಸಂಭವನೀಯತೆ ಒಂದು ಅಪಾನ್ ಎರಡು. ಓಕೆ ನೋಡ್ರಪ್ಪ, ಬೆಸಂಖ್ಯೆ ಎಷ್ಟದಪ್ಪ ಇಲ್ಲಿ? ಬೆಸಂಖ್ಯೆಯನ್ನು ಪಡೆಯುವ ಸಂಭವನೀಯತೆ, ಬೆಸ ಸಂಖ್ಯೆಯನ್ನು ಪಡೆಯುವ ಸಂಭವನೀಯತೆ ಏನಾಗ್ತದಪ್ಪ ಇಲ್ಲಿ? Number of E by number of S. Number of S ಅಂತ ಒಟ್ಟು ಎಷ್ಟಪ್ಪ? ಆರು ಅದಾವು. ಬೆಸಂಖ್ಯೆ ಅಂದಾಗ ಬೆಸಂಖ್ಯೆಯನ್ನು ಕೌಂಟ್ ಮಾಡ್ಬೇಕು ನಾವು. ಒಂದು, ಮೂರು, ಐದು, ಎಷ್ಟದಪ್ಪ? ಮೂರು ಅದಾವು. ಮೂರು ಒಂದ್ಲೇ ಮೂರು, ಮೂರು ಎರಡ್ಲೇ ಆರು. ಉತ್ತರ ಎಷ್ಟು ಬರ್ತಿದ? ಒಂದು ಅಪಾನ್ ಎರಡು. ಆಗ ಉತ್ತರ ಏನದ? ಒನ್ ಅಪಾನ್ ಟೂ ಬರ್ತೈತೆ ಹೇಳಿದ. ಹಾಗಾಗಿ ಇದು ಸರಿ. ಓಕೆ ವಿದ್ಯಾರ್ಥಿಗಳೇ, ಇಷ್ಟು ಮಾಡಿದ್ರಪ್ಪ ಅಂದ್ರೆ ಈ ಅಧ್ಯಾಯ ಮುಗೀತು. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಬೇರೆ ವಿಷಯ ಡಿಸ್ಕಸ್ ಮಾಡೋಣ. ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ.